ಗರ್ಭಪಾತ ಅನ್ನೋದನ್ನ ನಾವು ತುಂಬಾ ವೇಗ ಉಪಯೋಗಿಸ್ಬಿಡ್ತೀವಿ ಎಲ್ಲದಕ್ಕೂನು. ಅಂದ್ರೆ ನಮಗೆ ಅದು ಗರ್ಭಪಾತ ಆಗಿರೋದು ತಾನಾಗ್ ತಾನೇ ಇರ್ಬೋದು, ಸ್ಪಾಂಟೇನಿಯಸ್ ಆಗಿರಬಹುದು, ಅಥವಾ ನಾವು ಡಾಕ್ಟರ್ ಹತ್ರ ಹೋಗಿ ನಮಗೆ ಮಗು ಬೇಡ ಅಂತ ಹೇಳಿ ಗರ್ಭಪಾತವನ್ನ ಮಾಡಿಸ್ಕೊಂಡಿರ್ಬೋದು. ಸೊ ಅದಕ್ಕೆ ನಾವು ಎರಡಕ್ಕೂ ನಾವು ಗರ್ಭಪಾತ ಅಂತ ಹೇಳ್ತೀವಿ. ಇಂಗ್ಲಿಷ್ ಅಲ್ಲಿ ಇನ್ನೂ ಕಷ್ಟ ಅದು, ಆಕ್ಚುಲ್ ಆಗಿ miscarriage ಅಬಾರ್ಷನ್ ಅಂತ ಕರಿತೀವಿ. Miscarriage ಆಯ್ತು ಅಂತ ಹೇಳಿದ್ರೆ ಏನಾಗುತ್ತೆ, ಕನ್ಸೀವ್ ಅವರು ಮಗುನ ಗರ್ಭ ಧರಿಸಿರ್ತಾರೆ, ಬಟ್ ಅದು ಅಚಾನಕ್ ಆಗಿ ಹೋಗ್ಬಿಟ್ಟಿರತ್ತೆ, ಬ್ಲೀಡಿಂಗ್ ಆಗ್ಬಿಟ್ಟು ಹೋಗ್ಬಿಡತ್ತೆ ಅಂತ ಹೇಳುವಾಗ ಅದನ್ನ miscarriage ಅಂತ ಕಾಮನ್ ಆಗಿ ಯೂಸ್ ಮಾಡ್ತೀವಿ. ಆದ್ರೆ ಅಬಾರ್ಷನ್ ಅಂತ ಯೂಸ್ ಮಾಡುವಾಗ ನಮ್ಗೆ ಅದ್ರಲ್ಲಿ 4ರಿಂದ 5 ಎಂಟಿಟಿಗಳಿದೆ. ಒಂದು ಕಂಪ್ಲೀಟ್ ಅಬಾರ್ಷನ್, ಪೂರ್ತಿ ಗರ್ಭಪಾತ ಆಗೋಗ್ಬಿಟ್ಟಿದೆ. ಇನ್ಕಂಪ್ಲೀಟ್ ಅಬಾರ್ಷನ್, ಅರ್ಧಂಬರ್ಧ ಹೋಗಿ ಒಳಗಡೆ ಉಳ್ಕೊಂಡಿದೆ. ಮಿಸ್ಡ್ ಅಬಾರ್ಷನ್ ಅಂತ ಕರಿತೀವಿ. ಮಿಸ್ಡ್ ಅಬಾರ್ಷನ್ ಅಲ್ಲಿ ಸ್ಕ್ಯಾನಿಂಗ್ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ ಒಳಗಡೆ ಮಗು ಬೆಳೀತಾ ಇಲ್ಲ ಅಂತ ಹೇಳ್ಬಿಟ್ಟು. ಇನ್ನೊಂದು ಬ್ಲೈಟೆಡ್ ಓವಮ್ ಅಂತ ಕರಿತೇವೆ. ಮಗು ಆಗಿರುತ್ತೆ ಸ್ಕ್ಯಾನಿಂಗ್ ಮಾಡುವಾಗ, ಗರ್ಭ ನಿಂತಿರುತ್ತೆ, ಆದ್ರೆ ಸ್ಕ್ಯಾನಿಂಗ್ ಮಾಡುವಾಗ ನಮ್ಗೆ ಅದ್ರಲ್ಲಿ ಮಗುನೇ ಕಾಣಿಸಲ್ಲ, ಎಂಟಿ ಸ್ಯಾಕ್ ಅಂತ ಇರುತ್ತೆ ಅಂತ ಹೇಳ್ತೀವಿ. ಅದಿದ್ದರೆ ಅದು ಕೂಡ ನಮ್ಗೆ ಗೊತ್ತಾಗದೇ ಇರುವಂತ ರೀತಿಯಲ್ಲಿ ಆಗುತ್ತೆ, ಅದನ್ನು ಕೂಡ ನಾವು ಮಿಸ್ಡ್ ಅಬಾರ್ಷನ್ ಅಂತಾನೆ ಕರಿತೀವಿ. ಇನ್ನೊಂದು ಬಂದು ನಮಗೆ ಹೈಡಟಿಡ್ ಫಾರ್ಮ್ ಮೋಲ್ ಅಥವಾ ದ್ರಾಕ್ಷಾ ಗರ್ಭ ನಿಂತಿರತ್ತೆ, ಅದು ನಮಗೆ ಸ್ಕ್ಯಾನಿಂಗ್ ಮಾಡಿದಾಗ ಮಾತ್ರ ಗೊತ್ತಾಗೋದು. ಆ ದ್ರಾಕ್ಷಾ ಗರ್ಭನು ಕೂಡ ಅಬಾರ್ಷನ್ ಅಂತಾನೆ, miscarriage ಅಂತಾನೆ ಕರಿತೀವಿ. ಇನ್ನೊಂದು MTPs ಅಂದ್ರೆ ವೈದ್ಯಕೀಯ ಗರ್ಭಪಾತಗಳಂತ ಕರಿತೀವಿ. ವೈದ್ಯಕೀಯ ಗರ್ಭಪಾತವನ್ನ ನಾವು ಸ್ಟಡಿ ಮಾಡೋದಾದ್ರೆ ತುಂಬಾ ಇದೆ, ಬಟ್ ಅದನ್ನ ನಾನು ಇದ್ರಲ್ಲಿ ಈ ನಮ್ಮ ಗರ್ಭಪಾತದಲ್ಲಿ ಹೆಚ್ಚಾಗಿ ನಾನು ಇದ್ ಮಾಡೋದಿಲ್ಲ. ಅದಕ್ಕೆ ಅಂತಾನೆ ಒಂದು ಸೆಷನ್ ತಗೊಂಡ್ರೆ ಅದು MTP ಬಗ್ಗೆ ಫುಲ್ ಕವರ್ ಮಾಡ್ಬೋದು. ಆದ್ರೂ ನಿಮ್ಮ ಇದಕ್ಕೆ ಹೇಳ್ತೀನಿ ನಾನು, MTP ಮಾಡ್ಬೇಕಾದ್ರೆ ಮುಂಚೆ 1975ರಲ್ಲಿ ಅದು ಅಮೆಂಡ್ಮೆಂಟ್ ಇದಾಯ್ತು, ನಮ್ಗೆ ಬಂತು ಆಕ್ಟ್. ಅದನ್ನ 2020ಕ್ಕೆ ಚೇಂಜ್ ಮಾಡಿದ್ವಿ. ಅಂದ್ರೆ 45 ವರ್ಷಗಳ ನಂತರ ನಾವು ಅದನ್ನ ಚೇಂಜ್ ಮಾಡಿದ್ವಿ. ಅದು thanks to FOGSI, Federation of Obstetrics and Gynaecologic Society of India ತುಂಬಾ ಫೈಟ್ ಮಾಡಿದೆ ಅದಕ್ಕೋಸ್ಕರ. ಈಗ ನಾವು ಮುಂಚೆ ಇದ್ದಂತಹ 5 ತಿಂಗಳವರೆಗೆ ನಾವು ಗರ್ಭಪಾತ ಮಾಡ್ಬೋದು ಅನ್ನೋದನ್ನ 6 ತಿಂಗಳಿಗೆ ನಾವು ಎಕ್ಸ್ಟೆಂಡ್ ಮಾಡಿದ್ವಿ, 24 ವಾರಕ್ಕೆ ಎಕ್ಸ್ಟೆಂಡ್ ಮಾಡ್ಕೊಂಡಿದೀವಿ. ಮುಂಚೆ ಎಲ್ಲ ನಾವು ಹೆಣ್ಣು ಮಕ್ಳಂತ, ಈ ಮದ್ವೆ ಆದ ಹೆಣ್ಣು ಮಕ್ಳಂತ ಉಪಯೋಗಿಸ್ತಿದ್ವಿ. ಈಗ ಬರೀ ಹೆಣ್ಣು ಮಕ್ಳು, ಯಾವ ಹೆಣ್ಣು ಮಕ್ಳಿಗೂನು ಏನಾದ್ರೂ ಪ್ರಾಬ್ಲಮ್ ಆದ್ರೆ ಅವರು ಗರ್ಭಪಾತನ ಡಾಕ್ಟರ್ ಮಾಡ್ಬೋದು ಅಂತ ಇದೆ. ಹೀಗೆ ಗರ್ಭಪಾತ ಅಂದ್ರೆ ತುಂಬಾ ಎಂಟಿಟೀಸ್ ಇದೆ, ತುಂಬಾ ಇದ್ರಲ್ಲಿ ನಾವು ಗರ್ಭಪಾತನ ಉಪಯೋಗಿಸ್ಕೊಂಡ್ಬಿಡ್ತೀವಿ. ಸೊ ಅದಕ್ಕೆ ಏನು ಅಂತೇಳಿ ನೀವು ಕರೆಕ್ಟ್ ಆಗಿ ನಿಮ್ಮ ಡಾಕ್ಟರ್ ಹತ್ರ ಸರಿಯಾಗಿ ಕೇಳ್ಬಿಟ್ಟು ನೆಕ್ಸ್ಟ್ ಏನ್ ಮಾಡ್ಬೋದು ಅನ್ನೋದಕ್ಕೆ ನೀವು ಸರಿಯಾಗಿ ಇದ್ ಮಾಡಿ. ಈ ಸಲ ಹಿಂಗಾಯ್ತು ಡಾಕ್ಟ್ರೆ, ಮುಂದಿನ ಸಲ ಏನ್ ಮಾಡೋದು? ಯಾಕೆಂದ್ರೆ ನಮ್ಮಲ್ಲಿ 10ರಿಂದ 15% ಗರ್ಭಪಾತ ಆಗುತ್ತೆ ನ್ಯಾಚುರಲ್ ಆಗಿನೇ. ಅಂದ್ರೆ 100 ಜನ ಗರ್ಭಿಣಿಯರಾದ್ರೆ ಅವರಲ್ಲಿ 10ರಿಂದ 15 ಜನಕ್ಕೆ ಗರ್ಭಪಾತ ಆಗುವ ಸಾಧ್ಯತೆಗಳು ಇರತ್ತೆ.
ಈ ಗರ್ಭಪಾತ ಅಚಾನಕ್ ಆಯ್ತು, ನಾನು ಪ್ರೆಗ್ನೆಂಟ್ ಆಗಿದ್ದೆ, ಬ್ಲೀಡಿಂಗ್ ಶುರು ಆಯ್ತು, ಡಾಕ್ಟರ್ ಹತ್ರ ಹೋದಾಗ ಇಲ್ಲ ಅದು ಹೋಗ್ಬಿಟ್ಟಿದೆ, ಅಬಾರ್ಷನ್ ಆಗಿದೆ ಅಂತ ಹೇಳ್ತಾರೆ ಅಂತ ಹೇಳುವಾಗ ಏನಕ್ಕಾಯ್ತು ಅಂತ ಕೇಳ್ತಾರೆ ನಮ್ಮನ್ನ ಡಾಕ್ಟರ್ಗಳಾಗಿ, ಯಾಕಾಯ್ತು ಡಾಕ್ಟ್ರೆ ಅಂತ ಹೇಳಿ. ಅದಕ್ಕೇನು ಕೂಡ ನಾನು ಯಾವಾಗ್ಲೂ ಹೇಳ್ತೀನಿ, ಒಂದ್ 25, 30 ಅಥವಾ 50 ಕಾರಣಗಳೇ ಹೇಳ್ಬೋದು. ಅದೇ ಏನು ಅಂತ ಹೇಳಿ ಪ್ರತಿಯೊಂದನ್ನು ಹೇಳ್ತಾ ಹೋದ್ರೆ ತುಂಬಾ ಎಕ್ಸ್ಟೆಂಡ್ ಆಗ್ಬಿಡತ್ತೆ. ಒಂದು ಅಂಡಾಶಯ, ಅಂಡಾಣು ಉತ್ಪತ್ತಿ ಆಗೋದೇ ಏನಾದ್ರೂ ಪ್ರಾಬ್ಲಮ್ ಇದ್ದರೆ, ಸರಿಯಾದ ಅಂಡಾಣು ಉತ್ಪತ್ತಿ ಆಗದಿದ್ದರೆ, ವೀರ್ಯ ಚೆನ್ನಾಗಿಲ್ಲದಿದ್ರೆ, ಅವೆರಡು ಫಲಿತಗೊಂಡಾಗ ಬರುವಂತಹ ಎಂಬ್ರಿಯೋ ಕೂಡ ಸರಿಯಾಗಿಲ್ಲದಿದ್ರೆ ಅದರ ಪಡೆಗೆ ಅದು ಹೊರಟೋಗ್ಬಿಡುತ್ತೆ, ಅಬಾರ್ಷನ್ ಆಗುತ್ತೆ. ಅಂದ್ರೆ ಈಗ ನಾವು 10 ಬೀಜಗಳನ್ನ ಹಾಕಿದಾಗ 10 ಬೀಜಗಳು ಗಿಡಗಳಾಗಿ ಬರಲ್ಲ, ಅದ್ರಲ್ಲಿ ಒಂದ್ 5 ಗಿಡ ಆಗುತ್ತೆ, ಇನ್ನೊಂದ್ ಅರ್ಧ ಬೆಳೆಯುತ್ತೆ, ಹೋಗ್ಬಿಡತ್ತೆ. ಆ ತರದ್ದೇ ಕೂಡ ನಮ್ಮಲ್ಲೂ ಕೂಡ ಮನುಷ್ಯರಲ್ಲೂ ಹಾಗೆ ಆಗೋದು. ಚೆನ್ನಾಗಿದ್ರೆ ಮಾತ್ರ ಬೆಳೆಯುತ್ತೆ, ಚೆನ್ನಾಗಿಲ್ಲದಿದ್ರೆ ನೇಚರ್ will take care ಅಂತ ಹೇಳ್ತಾ ಇರ್ತೀವಿ. ಮತ್ತೆ ಗರ್ಭಚೀಲದಲ್ಲಿ ಏನಾದ್ರೂ ಸಮಸ್ಯೆಗಳಿರ್ಬೋದು. ಹುಟ್ಟುವಾಗಲೇ ಗರ್ಭಚೀಲದಲ್ಲಿ ಆರ್ಕ್ಯುಯೇಟ್ ಯೂಟ್ರಸ್ ಅಂತ ಕರಿತೀವಿ. ಅಂದ್ರೆ ಯೂಟ್ರಸ್ ಸಾಮಾನ್ಯ ರೀತಿಯಲ್ಲಿ ಇರಲ್ಲ ಶೇಪು, ಮಧ್ಯದಲ್ಲಿ ಒಂದು ಬೆಂಡ್ ಆಗಿರತ್ತೆ, ಅಥವಾ ಮಧ್ಯದಲ್ಲಿ ಒಂದು ಗೋಡೆ ತರ ಬಂದಿರತ್ತೆ, ಅಥವಾ ಒಂದೇ ಒಂದು ಯೂನಿಕಾರ್ನೇಟ್ ಯೂಟ್ರಸ್ ಅಂತ ಇರತ್ತೆ, ಸರಿಯಾಗಿ ಫಾರ್ಮೇಶನ್ನೇ ಆಗಲ್ಲ ಗರ್ಭಚೀಲ. ಅಂತದೇನಾದ್ರೂ ಇದ್ದಾಗ್ಲೂ ಕೂಡ ಸರಿಯಾಗಿ ಅದು ಬೆಳೆಯೋದಿಲ್ಲ. ಒಂದು 2 ತಿಂಗಳಾಗೋ ಅಷ್ಟೊತ್ತಿಗೆ ಬೆಳವಣಿಗೆಗೆ ಜಾಗ ಇಲ್ಲದೆ ಅಬಾರ್ಷನ್ ಆಗ್ಬಿಡತ್ತೆ. ಮತ್ತೆ ಏಜ್, ನಮ್ಮ ಏಜು ಕೂಡ ಎಕ್ಸ್ಟ್ರೀಮ್ ಏಜಸ್ ಅಂತ ಹೇಳ್ತೀವಿ. ಸಣ್ಣ ವಯಸ್ಸಿನಲ್ಲಿ ಏನಾದ್ರೂ ಪ್ರೆಗ್ನೆಂಟ್ ಆದ್ರೂ ಹೋಗುತ್ತೆ ಅಂತ. ಬಟ್ ಈಗ ಸಣ್ಣ ವಯಸ್ಸಲ್ಲಿ ಯಾರು ಆಗಲ್ಲ, 18 ವರ್ಷದ ಮೇಲೆ ಮದ್ವೆ ಆಗೋದ್ರಿಂದ ಸಣ್ಣ ವಯಸ್ಸಿಂದ ಬರಲ್ಲ. 20-40 ವರ್ಷದ ನಂತರ ವಯಸ್ಸಾದ ಮೇಲೆ ಆದ್ರೆ ಅವಾಗ್ಲೂ ಕೂಡ ಅಬಾರ್ಷನ್ ಆಗುವ ಸಾಧ್ಯತೆಗಳು ಹೆಚ್ಚಿರುತ್ತೆ. ಜೆನೆಟಿಕ್ ಪ್ರಾಬ್ಲಮ್ಸ್ ಅಂತ ಹೇಳ್ತೀವಿ, ಕೆಲವೊಂದು ಜೀನ್ಸ್ ಇಂದ ಕ್ರೋಮೋಸೋಮ್ಸ್, ಜೀನ್ಸ್ ಪ್ರಾಬ್ಲಮ್ ಇದ್ರೇನೂ ಆಗುತ್ತೆ. ಮತ್ತೆ ಡಯಾಬಿಟಿಸ್ ಇದ್ರೆ ಅಬಾರ್ಷನ್ಸ್ ಆಗುತ್ತೆ, BP ಇದ್ರೆ ಅಬಾರ್ಷನ್ಸ್ ಆಗುತ್ತೆ, ಅಥವಾ ಯಾವ್ದಾದ್ರು ಲಿವರ್ ಡಿಸೀಸು, ಕಿಡ್ನಿ ಡಿಸೀಸಸ್ ಏನಾದ್ರೂ ಇದ್ರೆ ಆಗುತ್ತೆ. ಹಾರ್ಮೋನಲ್ ಚೇಂಜಸ್ ಏನಾದ್ರೂ ಇದ್ರೆ ದೇಹದಲ್ಲಿ, PCOD problem ಇರುತ್ತೆ ಅಂತ ಹೇಳಿ, ಪಿಕಾಸ್ ಅಂತ ಹೇಳ್ತೀವಿ, ಪಾಲಿಸಿಸ್ಟಿಕ್ ಓವರಿ, ಹೆಣ್ಣು ಮಕ್ಕಳಲ್ಲಿ ತುಂಬಾ ದಪ್ಪ ಇದ್ದಾರೆ ಅಂತವ್ರಿಗೆಲ್ಲ ಹಾರ್ಮೋನೇ ಚೇಂಜಸ್ ಇರತ್ತೆ, ಅಂತವ್ರಿಗೂ ಕೂಡ ಅಬಾರ್ಷನ್ ಆಗುವ ಸಾಧ್ಯತೆಗಳಿರತ್ತೆ. ಇಂಥದಕ್ಕೆ ಅಂತ ಹೇಳಿ ಇರಲ್ಲ, there are many things. ಒಂದ್ಸಲ ಗರ್ಭಪಾತ ಆದ್ರೆ ನಾವು ಅಷ್ಟೊಂದು ಅದಕ್ಕೆ ಏನು ಇನ್ವೆಸ್ಟಿಗೇಷನ್ಸ್ ಮಾಡಲ್ಲ, ಯಾಕೆಂದ್ರೆ ನಮ್ಗೆ ಅದ್ ಗೊತ್ತು 10ರಿಂದ 15% ಇರತ್ತೆ ಅಂತ. ಬಟ್ ಆದ್ರೂ ಈಗಿನ ಕಾಲದ ಹೆಣ್ಮಕ್ಳು ಬಹಳ ಇದಿರ್ತಾರೆ, ಒಂದಾದ ತಕ್ಷಣ ಅವರಿಗೆ ಏನೋ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಅದರಿಂದ ಕೆಲವು ಇನ್ವೆಸ್ಟಿಗೇಷನ್ ಮಾಡಿಸ್ಕೋತೀವಿ. ಈವನ್ ಥೈರಾಯ್ಡ್ ಪ್ರಾಬ್ಲಮ್ ಇದ್ರೆ, ಹಾರ್ಮೋನ್ ಅಲ್ಲಿ ಥೈರಾಯ್ಡ್ ಪ್ರಾಬ್ಲಮ್ ಇದ್ರೂ ಕೂಡ ಮಿಸ್ಕ್ಯಾರೇಜಸ್ ತುಂಬಾ ಆಗುತ್ತೆ, ಅಬಾರ್ಷನ್ಸ್ ಆಗುತ್ತೆ. ಸೊ ಅದು ಸರಿಯಾಗಿ ಇರೋ ತರ ನೋಡ್ಕೊಂಡು ಅದಕ್ಕೆ ಮದ್ದು ಕೊಟ್ಕೊಂಡು ಥೈರಾಯ್ಡ್ ಕೊಟ್ಟ ತಕ್ಷಣ ಅವ್ರಿಗೆ ನೆಕ್ಸ್ಟ್ ಗರ್ಭಿಣಿ ಆಗುವಾಗ ಏನು ಸಮಸ್ಯೆ ಆಗೋದಿಲ್ಲ.
ಲಕ್ಷಣಗಳೇನಂತಂದ್ರೆ, ಈಗ ಗರ್ಭ ನಿಂತು ನನ್ಗೆ 1.5 ತಿಂಗಳಾಯ್ತು ಮೇಡಮ್, ಪಾಸಿಟಿವ್ ಬಂದಿದೆ, ಯೂರಿನ್ ಟೆಸ್ಟ್ ಮಾಡುವಾಗ ಮೂತ್ರ ಪರೀಕ್ಷೆಯಲ್ಲಿ ಪಾಸಿಟಿವ್ ಅಂತ ಬಂತು, ಆದ್ರೆ ಬ್ಲೀಡಿಂಗ್ ಶುರು ಆಯ್ತು ಬೆಳಿಗ್ಗೆಯಿಂದ ಅಂತ ಬರ್ತಾರೆ. So bleeding is the first symptom after UPT positive. ಮೂತ್ರದಲ್ಲಿ positive ಬಂದ ನಂತರ ಬ್ಲೀಡಿಂಗ್ ಶುರು ಆಗೋದನ್ನ ಒಂದು ಫಸ್ಟ್ ಸಿಂಪ್ಟಮ್. ಅಥವಾ ಕೆಲವರಿಗೆ ತೀವ್ರ ಹೊಟ್ಟೆ ನೋವು ಬಂದ್ಬಿಟ್ಟು ಬ್ಲೀಡಿಂಗ್ ಶುರು ಆಗ್ಬಿಡತ್ತೆ, ಅದೊಂದು. ಅಥವಾ ಕೆಲವೊಮ್ಮೆ ನಾಳದಲ್ಲಿ ಗರ್ಭ ನಿಂತ್ಬಿಟ್ಟು ಅದು ಗರ್ಭಪಾತ ಆಗುತ್ತೆ, ಅದನ್ನ ನಾವು ಎಕ್ಟೋಪಿಕ್ ಪ್ರೆಗ್ನೆನ್ಸಿ, ಎಕ್ಟೋಪಿಕ್ ಅಬಾರ್ಷನ್ ಅಂತ ಕರಿತೇವೆ. ಸೊ ಸಿವಿಯರ್ ಪೇನ್ ಅಬ್ಡೊಮೆನ್ ಬಂದ್ರು ಕೂಡ UPT positive ಇದ್ದಾಗ, ಅಂದ್ರೆ ಮೂತ್ರದಲ್ಲಿ ಪಾಸಿಟಿವ್ ಬಂದಾಗ ನಿಂತಿದೆ ಗರ್ಭಿಣಿ ಇದ್ದಾರೆ ಅಂತ ಹೇಳಿದ ಮೇಲೆ ತೀವ್ರ ಹೊಟ್ಟೆ ನೋವು ಬಂದ್ರೆ, ಬ್ಲೀಡಿಂಗ್ ಏನಾದ್ರೂ ಶುರು ಆದರೆ ಖಂಡಿತ ಡಾಕ್ಟರ್ ಹತ್ರ ಬರ್ಬೇಕು ನಾವು. ಮತ್ತೆ ಸ್ಕ್ಯಾನಿಂಗ್, ಈಗ scanning everywhere it is available, ಎಲ್ಲಾ ಕಡೆ ಇರೋದ್ರಿಂದ ಸ್ಕ್ಯಾನಿಂಗ್ ಇಂದ ನಮಗೆ ತುಂಬಾ ಲಾಭ ಇದೆ. ಏನ್ ಆಗ್ತಾ ಇದೆ ಅಂತ ನಾವು ಇಟ್ಟ ತಕ್ಷಣ ನೋಡ್ಬೋದು. ಗರ್ಭ ಇದ್ರಲ್ಲಿ ಹೊಟ್ಟೆ ಮೇಲೆ ಇಟ್ಟ ತಕ್ಷಣ ಗರ್ಭಚೀಲದ ಒಳಗಡೆ ಗರ್ಭ ನಿಂತಿದ್ಯಾ, ಗರ್ಭನಾಳದಲ್ಲಿ ನಿಂತಿದ್ಯಾ, ಅಥವಾ ಅದು ಅಬಾರ್ಷನ್ ಪ್ರೋಸೆಸ್ ಆಗ್ತಾ ಇದೆಯಾ, ಮಗು ಚೆನ್ನಾಗ್ ಫಾರ್ಮ್ ಆಗಿದ್ಯಾ, ಎಲ್ಲ ಗೊತ್ತಾಗುತ್ತೆ. ಸೊ ಇಮಿಡಿಯೇಟ್ ಆಗಿ ನಾವು ಅದಕ್ಕೆ ಏನ್ ಬೇಕೋ ಅದನ್ನ ನಾವು ತಗೋಬಹುದು, ಅದಕ್ಕೆ ಬೇಕಾದಂತಹ ಚಿಕಿತ್ಸೆನ ಮಾಡಬಹುದು ಆಸ್ಪತ್ರೆಗಳಲ್ಲಿ. ಅದನ್ನ ನಾವು ಪದೇ ಪದೇ ಗರ್ಭಪಾತ ಆಗೋದನ್ನ recurrent pregnancy loss ಅಂತ ಕರಿತೀವಿ. ಅಂದ್ರೆ ಅವ್ರಿಗೆ ಪ್ರೆಗ್ನೆಂಟ್ ಆಗ್ತಾರೆ, 2 ತಿಂಗಳ ತನಕ ಮಗು ಇರುತ್ತೆ, ಸ್ಕ್ಯಾನಿಂಗ್ ಎಲ್ಲ ಮಾಡಿರ್ತಾರೆ, ಹಾರ್ಟ್ ಬೀಟ್ ಎಲ್ಲ ಇದೆ ಅಂತೆಲ್ಲ ಹೇಳಿರ್ತೀವಿ. ಅದಾದ್ಮೇಲೆ ಸಡನ್ ಆಗಿ ಬ್ಲೀಡಿಂಗ್ ಆಗೋಗ್ಬಿಡತ್ತೆ. ಪದೇ ಪದೇ ಗರ್ಭಪಾತ ಆಗುವವರಿಗೆ ಇನ್ನೂ ಒಂದು ಇದಂತಂದ್ರೆ ಇದು ಗರ್ಭಚೀಲದ ಮೂತಿ ಸ್ವಲ್ಪ ಲೂಸ್ ಆಗ್ಬಿಟ್ಟಿರತ್ತೆ, ಸರ್ವೈಕಲ್ ಇನ್ಕಾಂಪಿಟೆನ್ಸ್ ಅಂತ ಕರಿತೀವಿ ಅವರಿಗೆ. ಸರ್ವೈಕಲ್ ಇನ್ಕಾಂಪಿಟೆನ್ಸ್ ಇದ್ದಾಗ ನಾವು ಅದಕ್ಕೆ ಆ ಮೂತಿಗೊಂದು ಇದಾಕ್ತಿವಿ, ಹೊಲಿಗೆ ಹಾಕ್ತಿವಿ. ಆ ಸರ್ವೈಕಲ್ ಇನ್ಕಾಂಪಿಟೆನ್ಸ್ ಅಂತಾನೆ ಹೇಳಿ ಅದಕ್ಕೊಂದು ಸರ್ವೈಕಲ್ ಸ್ಟಿಚ್ ಅಂತ ಹಾಕ್ತಿವಿ. ಅಂತವ್ರಿಗೆ ಮಗು 38 ವಾರದವರೆಗೂ ತಗೊಂಡು ಹೋಗ್ಬೋದು. 38ನೇ ವಾರಕ್ಕೆ ಬಂದಾಗ ನಾವು ಅದನ್ನ ತೆಗಿತೀವಿ. ಅವರಿಗೆ ಏನಾಗುತ್ತೆ, ನೋವು ಬರಲ್ಲ, ಸಡನ್ ಆಗಿ ಅಬಾರ್ಷನ್ ಆಗ್ಬಿಡುತ್ತೆ. ಒಂದ ನೀರ್ ಹೋಗ್ಬಿಡುತ್ತೆ ಅಥವಾ ಬ್ಲೀಡಿಂಗ್ ಹೋಗ್ಬಿಟ್ಟು ಸಡನ್ ಆಗಿ ಆ ಸಾಕೆ ಹೊರಗಡೆ ಬಂದ್ಬಿಡುತ್ತೆ. ಅದನ್ನ ನಾವು ಸರ್ವೈಕಲ್ ಇನ್ಕಾಂಪಿಟೆನ್ಸ್ ಅಂತ ಹೇಳ್ತೀವಿ. ಇನ್ನ ಕೆಲವು ಕಡೆ ಈ ಇದು ಹೇಳದ್ನಲ್ಲ, ಕ್ರೋಮೋಸೋಮಲ್ ಅನಾಮಲೀಸ್ ಇದ್ದವರಿಗೆ ಹಾರ್ಟ್ ಬೀಟ್ ಬರುತ್ತೆ, ಆಮೇಲೆ ಏನು ಇರೋದಿಲ್ಲ, ಗ್ರೋತೇ ಇರಲ್ಲ, ಅಲ್ಲಿಗೆ ಸಪ್ರೆಸ್ ಆಗ್ಬಿಡುತ್ತೆ. 8 ವಾರದ ಮೇಲೆ ಗ್ರೋತ್ ಆಗಲ್ಲ, ಹಾರ್ಟ್ ಬೀಟ್ ಎಲ್ಲ ಬಂದಿರುತ್ತೆ. ಆಮೇಲೆ ನಾವು ಎವ್ರಿ 2 ವೀಕ್ಸ್ ಏನಾದ್ರೂ ಸ್ಕ್ಯಾನಿಂಗ್ ಮಾಡಿ ಅಂತ ಹೇಳ್ತೀವಿ ಅಂತವ್ರಿಗೆ 8 ವಾರದವರೆಗೂ ಚೆನ್ನಾಗಿರುತ್ತೆ, ಆಮೇಲೆ 10ನೇ ವಾರ ಬಂದಾಗ ಹಾರ್ಟ್ ಬೀಟ್ ಮಿಸ್ ಆಗ್ಬಿಟ್ಟಿರುತ್ತೆ. ಸೊ ಅವ್ರಿಗೆಲ್ಲ ಕ್ರೋಮೋಸೋಮಲ್ ಅನಾಮಲಿ ಇರ್ಬೋದು ಅಂತ ಅನ್ಕೋತೀವಿ. ಕೆಲವೊಮ್ಮೆ ಸೋಂಕು ಏನಾದ್ರೂ ಇರ್ಬೋದು, ವೈರಸ್ ಸೋಂಕು, ರುಬೆಲಾ ಇನ್ಫೆಕ್ಷನ್ಸ್ ಅಥವಾ ಟಾಕ್ಸೋಪ್ಲಾಸ್ಮಸಿಸ್ ಅಂತ ಹೇಳಿ ಒಂದು ಪ್ಯಾರಾಸೈಟ್ ಇರುತ್ತೆ, ಅದು ಕೂಡ ಇದ್ದಾಗ ನಮ್ಗೆ ಪದೇ ಪದೇ ಗರ್ಭಪಾತ ಆಗುವ ಅಥವಾ ಗರ್ಭಚೀಲದ ಅನಾಮಲಿ ಹೇಳಿದ್ನಲ್ಲ ಈಗ, ಆರ್ಕ್ಯುಯೇಟ್ ಯೂಟ್ರಸ್ ಇರ್ಬೋದು, ಯೂನಿಕಾರ್ನಿಯೇಟ್ ಇರ್ಬೋದು ಅಂತ ಹೇಳ್ತೇನಲ್ಲ, ಅದ್ರಲ್ಲೂ ಕೂಡ ಗರ್ಭಪಾತಗಳು ಪದೇ ಪದೇ ಆಗ್ತಾ ಇರತ್ತೆ. ಅಂತವ್ರಿಗೆ ನಾವು ಎಕ್ಸ್ಟ್ರಾ ಕೇರ್ ಕೊಡ್ತೀವಿ. ಅಂದ್ರೆ ಅವರಿಗೆ ಹಾರ್ಮೋನ್ ರೀಪ್ಲೇಸ್ಮೆಂಟ್ ಮಾಡ್ಕೋತೀವಿ. ಹಾರ್ಮೋನ್ ಗರ್ಭ ನಿಲ್ಲುವಕ್ಕೆ ಬೇಕಾದಂತಹ ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಅನ್ನ ಓರಲ್ ಆಗು ಕೊಡ್ಬೋದು, ವೆಜೈನಲ್ ಇನ್ಸರ್ಟ್ ಮಾಡ್ಬೋದು, ಅಥವಾ ಇಂಜೆಕ್ಷನ್ ರೂಪದಲ್ಲಿ ಕೊಡ್ಬೋದು. ಸೊ ಒಂದು ಅದು. ಇನ್ನೊಂದು ಹೆಪಾರಿನ್ ಅಂತ ಒಂದು ಇಂಜೆಕ್ಷನ್ ಇದೆ, ಲೋ ಮಾಲಿಕ್ಯುಲರ್ ವೇಟ್ ಹೆಪಾರಿನ್. ಅವ್ರಿಗೆ ರಿಕರೆಂಟ್ ಪ್ರೆಗ್ನೆನ್ಸಿ ಲಾಸ್ ಆದಾಗ ರಕ್ತ ಸಂಚಾರ ಮಗುವಿಗೆ ಸರಿ ಆಗ್ತಿರಲ್ಲ, ರಕ್ತ ಹೆಪ್ಪುಗಟ್ಟುವ ಒಂದು ಪ್ರಾಬ್ಲಮ್ ಇರಬಹುದು. ಸೊ ರಕ್ತ ಹೆಪ್ಪುಗಟ್ಟುವ ಪ್ರಾಬ್ಲಮು ಕೂಡ ಅಬಾರ್ಷನ್ಸ್ ಒಂದು ಕಾರಣ ರಿಕರೆಂಟಿಗೆ, ಅಂತವ್ರಿಗೆ ಹೆಪಾರಿನ್ ಕೊಡ್ತೀವಿ. ಆಮೇಲೆ folic acid everybody should take. Folic acid ಇಲ್ಲದಿದ್ರು abortion ಆಗುವ ಸಾಧ್ಯತೆಗಳಿರುತ್ತೆ ಅಂತ. ಸೊ ಅದರಿಂದ ನಾವೀಗ ಮದ್ವೆ ಆಗಿ ಮಗುಗೆ ಟ್ರೈ ಮಾಡ್ತಿದ್ದಾರೆ ಅನ್ಬೇಕಾದ್ರೆ ಫೋಲಿಕ್ ಆಸಿಡ್ ಎಲ್ಲರಿಗೂ ಕೊಡ್ತೀವಿ. ಆಸ್ಪ್ರಿನ್ ಅಂತ ಒಂದ್ ಮಾತ್ರೆ ಕೊಡ್ತೀವಿ. ಅದ್ರಲ್ಲೂ ಕೂಡ ರಕ್ತ ಸಂಚಾರ ಈ ಪ್ಲಸೆಂಟಾದಿಂದ ಮಾಸು ಅಂತ ಏನ್ ಕರಿತೀವಲ್ಲ ಅಲ್ಲಿ ಸರಿಯಾಗಿ ಮಗುವಿಗೆ ರಕ್ತ ಸರಿಯಾಗಿ ಹೋಗ್ಲಿ ಅಂತ ಹೇಳ್ಬಿಟ್ಟು ಆಸ್ಪ್ರಿನ್ ನ ಪ್ರೆಗ್ನೆನ್ಸಿ ಆಗುವಾಗಲೇ ಶುರು ಮಾಡ್ತೀವಿ. ಕೆಲವೊಮ್ಮೆ ಪ್ರೆಗ್ನೆನ್ಸಿಗೆ ಮುಂಚೆನೂ ಶುರು ಮಾಡ್ತೀವಿ ಆಸ್ಪ್ರಿನ್ ನ. 150 ಮಿಲಿಗ್ರಾಮ್ ಅಷ್ಟು ತಗೊಂಡು 7, 7.5, 8 ತಿಂಗಳವರೆಗೂ ತಗೋಬೇಕಾಗುತ್ತೆ, ಆಮೇಲೆ ನಿಲ್ಲಿಸ್ಬೇಕಾಗುತ್ತೆ. ಸೊ ಅಂತವ್ರಿಗೂ ಕೂಡ ರಿಕರೆಂಟ್ ಪ್ರೆಗ್ನೆನ್ಸಿ ಲಾಸ್ ನ ತಡೆಗಟ್ಬೋದು. ಸೊ ತಡೆಗಟ್ಟಕ್ಕೆ ಈ ಮಾತ್ರೆಗಳು, ಇಂಜೆಕ್ಷನ್ ನಿಮ್ಗೆ ಡಾಕ್ಟರ್ ಹತ್ರ ಹೋದ್ರೆ ಖಂಡಿತ ಅವರು ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಈಗ ಹಂಗಾಗಿ ನಮ್ಗೆ ರಿಕರೆಂಟ್ ಪ್ರೆಗ್ನೆನ್ಸಿ ಲಾಸ್ ಇರೋರು they are taking ಎಲ್ಲ ಮಕ್ಳನ್ನ ಮನೆ ಕರ್ಕೊಂಡು ಹೋಗೋ ತರ ಆಗಿದೆ ಈ ಟ್ರೀಟ್ಮೆಂಟ್ ಎಲ್ಲ ಮಾಡೋದ್ರಿಂದ. ಈಗ ಒಂದ್ ಸ್ವಲ್ಪ ಬ್ಲೀಡಿಂಗ್ ಆದಾಗ್ಲೂ ಡಾಕ್ಟರ್ ಹತ್ರ ಬಂದಾಗ ನಾವು ಅದು ಮಗು ವಯಬಲ್ ಇದ್ಯಾ ಇಲ್ವಾ ಸ್ಕ್ಯಾನಿಂಗ್ ಮಾಡ್ಬಿಟ್ಟು ನೋಡ್ತೀವಿ. ಮಗುದ ಹಾರ್ಟ್ ಬೀಟ್ ಎಲ್ಲ ಚೆನ್ನಾಗಿದೆ ಅಂತ ಆದರೆ ಅವ್ರಿಗೆ ನಾವು ಅದೇ ರೆಸ್ಟ್ ತಗೊಳಕ್ ಹೇಳ್ತೀವಿ, ಕೆಲ್ಸ ಹೆಚ್ಚು ಮಾಡಬಾರ್ದು ಅಂತ ಹೇಳ್ತೀವಿ. ಬಟ್ ಏನ್ ಕೆಲ್ಸ ಹೆಚ್ಚು ಮಾಡೋದ್ರಿಂದ ಅಂತಲ್ಲ, ಹಾರ್ಮೋನ್ ಏನಾದ್ರೂ ಇಂಬ್ಯಾಲೆನ್ಸ್ ಇರೋದ್ರಿಂದ ಆಗುತ್ತೆ ಅನ್ಬಿಟ್ಟು ಈ ಪ್ರೊಜೆಸ್ಟ್ರಾನ್ ಹಾರ್ಮೋನ್ ನ ಕೊಡ್ತೀವಿ, ಮಾತ್ರೆ ರೂಪದಲ್ಲೋ ಅಥವಾ ಇಂಜೆಕ್ಷನ್ ರೂಪದಲ್ಲೋ ಕೊಡ್ತೀವಿ. ಅವ್ರಿಗೆ ಕೆಲವೊಮ್ಮೆ ಆಸ್ಪ್ರಿನ್ ಅಂತವ್ರಿಗೆ ಶುರು ಮಾಡ್ತೀವಿ, ಅಥವಾ ಬೇರೆ ಇನ್ನೇನಾದ್ರೂ ಥೈರಾಯ್ಡ್ ಟೆಸ್ಟ್ ಅವಾಗ್ಲೂ ಮಾಡಿಸ್ಕೊಂಡ್ಬಿಡ್ತೀವಿ. ಏನಾದ್ರೂ ಥೈರಾಯ್ಡ್ ಟೆಸ್ಟ್ ಪ್ರಾಬ್ಲಮ್ ಇದೆ ಅಂದ್ರೆ ಥೈರಾಯ್ಡ್ ಹಾರ್ಮೋನ್ ಕೊಡ್ತೀವಿ, ಅಥವಾ ಥೈರಾಯ್ಡ್ ಹಾರ್ಮೋನ್ ಆಲ್ರೆಡಿ ಅವ್ರು ತಗೋತಿದ್ದಾರೆ ಅಂತ ಅದನ್ನ ನಾವು 1.5 ಪಟ್ಟಷ್ಟು ಜಾಸ್ತಿ ಮಾಡ್ಬೇಕು. 100 ಇದಕ್ಕೆ ತಗೊಳ್ತಾ ಇದ್ರೆ ಮೈಕ್ರೋಗ್ರಾಮು 150 ಮಾಡೋ ತರ ಮಾಡ್ಕೋತೀವಿ. And every 15 days once injections ಇದೆ, ಇಂಜೆಕ್ಟೇಬಲ್ಸ್ ಕೊಡ್ತೀವಿ. ಮತ್ತೆ ಪದೇ ಪದೇ ಬರ್ಬೇಕಾಗತ್ತೆ. ಅಪ್ ಟು 3 months ಅವರು ಡಾಕ್ಟರ್ಸ್ ಹತ್ರ ಬಂದು ಸರಿಯಾಗಿ ಟ್ರೀಟ್ಮೆಂಟ್ ಮಾಡ್ಕೊಂಡು ಜಾಸ್ತಿ ದೂರ, ತುಂಬಾ ದೂರ ಟ್ರಾವೆಲ್ ಮಾಡದೆ, ಕೆಲವೊಮ್ಮೆ ಈವನ್ ಗಂಡ ಹೆಂಡತಿ ಸೇರೋದ್ರಿಂದನೂ ಸ್ವಲ್ಪ ಯೂಟ್ರಸ್ ಕಂಟ್ರಾಕ್ಷನ್ ಆಗುತ್ತೆ, ಬ್ಲೀಡಿಂಗ್ ಆಗುತ್ತೆ ಅಂತ ಹೇಳುವಾಗ ಗಂಡ ಹೆಂಡತಿ ಸಂಭೋಗ ಕ್ರಿಯೆನೂ ಕೂಡ ಕಡಿಮೆ ಮಾಡಿ ಅಂತ ಹೇಳ್ತೀವಿ. ಸೊ ಆ ತರದ್ದೆಲ್ಲ ಸ್ವಲ್ಪ ಪ್ರಿಕಾಷನ್ ತಗೊಳ್ಳೋದ್ರಿಂದ ಗರ್ಭ ಕಂಟಿನ್ಯೂ ಆಗುತ್ತೆ. ಆಕ್ಚುಲ್ ಆಗಿ ಗರ್ಭಪಾತ ಆದವರಿಗೆ ಮೆಂಟಲಿ ತುಂಬಾ ಶಾಕ್ ಆಗ್ಬಿಟ್ಟಿರುತ್ತೆ, ಮಾನಸಿಕವಾಗಿ ಕುಗ್ಗೋಗಿರ್ತಾರ ಅವರು. ಯಾಕೆಂದ್ರೆ ಈಗ ನಮ್ಮಲ್ಲಿ ಈಗಿನ ಸಮಾಜದಲ್ಲಿ ಮದ್ವೆ ಮಾಡ್ಕೊಳ್ಳೋದೇ ಲೇಟ್ ಆಗ್ಬಿಡತ್ತೆ, ಅಥವಾ ಮದ್ವೆ ಮಾಡ್ಕೊಂಡ್ರು ಕೂಡ ಮಕ್ಳು ಮಾಡ್ಕೊಳ್ಳೋದ್ ಲೇಟ್ ಮಾಡ್ತಾರೆ. ಲೇಟ್ ಮಾಡಿದ್ಮೇಲೆ ಮಗು ಆದ್ಮೇಲೆ ಮಗು ಆಗುತ್ತೆ ಅಂತ ಖುಷಿಯಲ್ಲಿದ್ದಾಗ ಗರ್ಭಪಾತ ಆಗ್ಬಿಟ್ರೆ ಅದರಿಂದ ಅವರಿಗೆ ಕ್ಲೀನ್ ಎಲ್ಲ ಹೊಟ್ಟೆ ಕ್ಲೀನ್ ಮಾಡುವ ಸಾಧ್ಯತೆಗಳಿರುತ್ತೆ. ಅಥವಾ ನಾವೀಗ ಮಾತ್ರೆಗಳು ಕೊಡ್ತೀವಿ, ನಾವೀಗ ಕ್ಲೀನ್ ಮಾಡ್ಬೇಕು ಅಂತಾನೆ ಇಲ್ಲ, ಯಾಕಂದ್ರೆ ಕ್ಲೀನ್ ಮಾಡಕ್ ಹೋದ್ರೆ ಗರ್ಭಚೀಲ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಮಾತ್ರೆಗಳ ಮುಖಾಂತರವೂ ಕೂಡ ಗರ್ಭ ಇದನ್ನ ತೆಗಿತೀವಿ ನಾವು. ಸೊ ಹಂಗಾಗುವಾಗ ಏನಾಗುತ್ತೆ ಅಂತಂದ್ರೆ ಅವರಿಗೆ ತುಂಬಾ ಬೇಜಾರಾಗ್ಬಿಡತ್ತೆ. ಸೊ ಹಾಗಾಗಿ ಅವ್ರು ಅದರಿಂದ ರಿಕವರ್ ಅಂದ್ರೆ ಮಾನಸಿಕವಾಗಿ ರಿಕವರ್ ಆಗೋ ಸ್ವಲ್ಪ ಲೇಟು. ಬಟ್ ನಾವು ಕ್ಲೀನ್ ಮಾಡಿದ್ಮೇಲೆ ಮಾತ್ರೆ ಕೊಟ್ಮೇಲೆ ಏನು ಸಮಸ್ಯೆ ಆಗಲ್ಲ. ಮಾತ್ರೆ ಕೊಟ್ಮೇಲೆ ಒಂದ್ 15 ದಿನ ಬ್ಲೀಡಿಂಗ್ ಇರುತ್ತೆ, ಅದನ್ನ ನಾವು ಹೇಳ್ ಕಳ್ಸಿರ್ತೀವಿ. ಬಟ್ ಮಾತ್ರೆ ತಗೊಂಡ್ಮೇಲೆ 1 ತಿಂಗಳು 2 ತಿಂಗಳು ಬ್ಲೀಡಿಂಗ್ ಇದೆ ಅಂತಂದ್ರೆ ಒಳಗಡೆ ಏನಾದ್ರು ಉಳಿದಿರುವ ಸಾಧ್ಯತೆಗಳಿದೆ ಅಂತ ಹೇಳ್ಬಿಟ್ಟು ಅದನ್ನ ನಾವು ಒಂದು MBA ಅಂತ ಒಂದು ಇದಿದೆ, ನಾವು ಕ್ಲೀನ್ ಮಾಡೋದು ಮ್ಯಾನ್ಯುಯಲ್ ವ್ಯಾಕ್ಯೂಮ್ ಆಸ್ಪಿರೇಟರ್ ಅಂತ ಉಪಯೋಗಿಸ್ತೀವಿ. ಅದರಿಂದ ಗರ್ಭಚೀಲಕ್ಕೆ ಆಗುವ ತೊಂದರೆಗಳನ್ನ ನಾವು ಕಡಿಮೆ ಮಾಡಿ ನೆಕ್ಸ್ಟ್ ಗರ್ಭಿಣಿ ಆಗಿರುವಾಗ ಏನು ತೊಂದರೆ ಆಗ್ಬಾರ್ದು ಅಂತ ನೋಡ್ಕೋತೀವಿ. ಸೊ ಹಂಗಾಗಿ ಅದು ಟೈಮ್ ತಗೊಳ್ಳೋದು depends on the patient mentality. ಈಗ recurrent ಪ್ರೆಗ್ನೆನ್ಸಿ ಲಾಸ್ 2-3 ಸಲ ಆಗಿರೋರಿಗೆ ಅವ್ರಿಗೆ ಮಾನಸಿಕವಾಗಿ ಹೊರಗಡೆ ಬರೋದಕ್ಕೆ ಕಷ್ಟ. ಅಷ್ಟ್ ಬಿಟ್ರೆ ನಾವು ಗೌರ್ಮೆಂಟ್ ಇಂದ ಆಕ್ಚುಲ್ ಆಗಿ 45 ದಿನ ರಜಾ ಕೊಡ್ತಾರೆ ಅವ್ರಿಗೆಲ್ಲ, ಅಬಾರ್ಷನ್ ಆದವ್ರಿಗೆ ರಿಕವರಿ ಆಗ್ಲಿಕ್ಕೆ 6 ವೀಕ್ಸ್ ಕೊಡ್ತಾರೆ. ಈಗ ಗರ್ಭಿಣಿ ಆಗಿ ಡೆಲಿವರಿ ಆಗಾಗ ಹೇಗೆ 6 ಮಂತ್ಸ್ ಕೊಡ್ತಾರೋ ಹಾಗೆ ಅಬಾರ್ಷನ್ ಆದವರಿಗೆ 6 ವೀಕ್ಸ್ ಕೊಡ್ತೀವಿ ಟೈಮು. ಸೊ that ಅವ್ರಿಗೆ ರೆಸ್ಟ್ ಬೇಕಂತ ಹೇಳಿ ಅಂತಂದ್ರೆ ಬ್ಲೀಡಿಂಗ್ ಏನ್ ಜಾಸ್ತಿ ಆಗುತ್ತೆ ಅಂತಲ್ಲ. ಈಗೆಲ್ಲ ಮಾತ್ರೆ ಎಲ್ಲ ತಗೊಂಡಿರೋರಿಗೆ ನಮ್ಗೆ ಅಬಾರ್ಷನ್ ಆಗಿದೆ ಅಂತಾನೂ ಗೊತ್ತಾಗಲ್ಲ. They can carry out day to day work very nicely, nothing will happen. But ಮಾನಸಿಕವಾಗಿ ಕುಗ್ಗೋಗಿರೋದ್ರಿಂದ ಅವರಿಗೆ ಸ್ವಲ್ಪ ಮನೆಯಲ್ಲಿ ಎಲ್ರು ಅವರಿಗೆ ಸ್ವಲ್ಪ ಅವರಿಗೆ ಸಪೋರ್ಟ್ ಮಾಡ್ಬಿಟ್ಟು ನೆಕ್ಸ್ಟ್ ಏನು ಆಗಲ್ಲ ಅಂತ ನಾವು ಅಶ್ಯೂರೆನ್ಸ್ ಕೊಟ್ಕೊಂಡು ನೆಕ್ಸ್ಟ್ ಅವ್ರು ಎಷ್ಟೊಂದ್ಸಲ ಏನ್ ಮಾಡ್ಬಿಡ್ತಾರೆ, ಹಿಂಗಾದಾಗ ಡಾಕ್ಟರ್ಸ್ನೇ ಚೇಂಜ್ ಮಾಡ್ಬಿಡ್ತಾರೆ. ಟ್ರೀಟ್ಮೆಂಟ್ ನಮ್ಗೆ ಡಾಕ್ಟರ್ ಸರಿಯಾಗಿ ಕೊಟ್ಟಿಲ್ಲ, ಅದರಿಂದ ಈ ತರ ಆಯ್ತು ಅಂತ ಕೂಡ ಬೇಜಾರ್ ಮಾಡ್ಕೋತಾರೆ. ಬಟ್ ಏನು ಮಾಡಕ್ ಆಗಲ್ಲ ಒಂದೊಂದು ಇದ್ರಲ್ಲಿ. ಒಂದ್ ಹೇಳಿದ್ನಲ್ಲ, ಕೆಲವೆಲ್ಲ ಇನ್ಕಂಪ್ಲೀಟ್ ಅಬಾರ್ಷನ್ ಅಥವಾ ಥ್ರೆಟೆಂಡ್ ಅಬಾರ್ಷನ್ ಅಂತೀವಿ, ಸುಮ್ನೆ ಬ್ಲೀಡಿಂಗ್ ಆಗಿರತ್ತೆ, ಅದಕ್ಕೆ ನಾವು ಸಪೋರ್ಟ್ ಮಾಡೋದ್ರಿಂದ ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗುತ್ತೆ, ಏನು ಆಗಲ್ಲ. So recovery time depends on the patients ಅಷ್ಟೇ. ಪೇಷಂಟ್ ಕಂಡೀಷನ್, ಮದುವೆ ಆಗಿ ಎಷ್ಟು ವರ್ಷ ಆಯ್ತು, ಅವ್ರಿಗೆ ಏನಾದ್ರು IVF treatment ಅಲ್ಲಿ ಮಗು ಆಯ್ತಾ, ಅಥವಾ IUI ಮಾಡ್ತೀವಿ, ಇಂಟ್ರಾಯುಟ್ರೈನ್ ಇದು ಸೆಮೆನ್ ಹಾಕುತ್ತೀವಿ ಒಳಗಡೆ, ಇಂಜೆಕ್ಟ್ ಮಾಡ್ತೀವಿ, ಆವಾಗ ಆಗಿರುತ್ತೆ ಪ್ರೆಗ್ನೆನ್ಸಿ. ಅವರೇ ಟ್ರೈ ಮಾಡಿರ್ತಾರೆ, ಆಗೋದಿಲ್ಲ. So they would have spend so much money also, ಲಕ್ಷಗಟ್ಲೆ ಖರ್ಚು ಮಾಡಿರ್ತಾರೆ. ಆಗ ಅಬಾರ್ಷನ್ ಆದ್ರೆ ಅದರಿಂದ ಅವರಿಗೆ ತುಂಬಾ ಶಾಕ್ ಆಗ್ಬಿಡತ್ತೆ. ಹೊರಗಡೆ ಬರಕ್ಕೆ they may take more than 1 month 2 months ಎಲ್ಲ ಆಗುತ್ತೆ. ಕೆಲವೊಮ್ಮೆ ಅವರಿಗೆ ಸೈಕಿಯಾಟ್ರಿ ಟ್ರೀಟ್ಮೆಂಟ್ ಕೊಡ್ತೀವಿ ನಾವು, ಸೈಕಲಾಜಿಕಲ್ ಕೌನ್ಸೆಲಿಂಗ್ ಮಾಡ್ಬಿಟ್ಟು ಟ್ಯಾಬ್ಲೆಟ್ಸ್ ಎಲ್ಲ ಬೇಕಾಗುತ್ತೆ ಕೆಲವರಿಗೆ. ವೆರಿ ರೇರ್, ಬಟ್ ಇದೆ, ಆ ತರ ಸಾಧ್ಯತೆಗಳು ಇದೆ. ಗರ್ಭಪಾತ ಆದ ಮೇಲೆ ನಾವು 6 ತಿಂಗಳವರೆಗೂ ಗರ್ಭಿಣಿ ಆಗ್ಬೇಡಿ ಅಂತ ಹೇಳ್ತೀವಿ. ಇನ್ನೊಂದ್ ಮಗು ಪ್ಲಾನ್ ಮಾಡ್ತಾ ಇದ್ದೀರಾ ಅಂತ ಆದರೆ 6 ತಿಂಗಳವರೆಗೂ ಗರ್ಭಿಣಿ ಆಗಬಾರದು. ಯಾಕೆಂದ್ರೆ ಆ ಗರ್ಭಪಾತ ಆಗುವಾಗ ಕೆಲವೊಮ್ಮೆ ತುಂಬಾ ರಕ್ತಸ್ರಾವ ಆಗಿರತ್ತೆ. ಸೊ ಮೈಯಿಂದ ತುಂಬಾ ರಕ್ತ ಹೋಗಿ ಎಷ್ಟು ರಕ್ತ ಹೋಗಿದೆ, ರಕ್ತಹೀನತೆ ಇದೆಯಾ ಏನು ಗೊತ್ತೇ ಆಗಲ್ಲ ಕೆಲವೊಮ್ಮೆ. ಸೊ ಮತ್ತೆ ಗರ್ಭಚೀಲದ ಒಳಪದರ ಎಲ್ಲ ಚೇಂಜಸ್ ಆಗ್ಬಿಟ್ಟಿರತ್ತೆ. ಅದಕ್ಕೆ ಅವರು ಇನ್ನೊಂದು 3-4 ತಿಂಗಳು ಪೀರಿಯಡ್ಸ್ ಹೇಗ್ ಬರುತ್ತೆ ನೋಡ್ಕೊಂಡು 6 ತಿಂಗಳಾದ ಮೇಲೆ ಮಗು ಆಗೋದನ್ನ ಪ್ಲಾನ್ ಮಾಡ್ಬೇಕಾಗತ್ತೆ. ಮತ್ತೇನಾಗುತ್ತೆ ಅಂದ್ರೆ ಒಂದೊಂದ್ಸಲ 1.5 ತಿಂಗಳು 2 ತಿಂಗಳು ಬ್ಲೀಡಿಂಗ್ ಆಗಿರುತ್ತೆ ಅನ್ನಲ್ಲ, ಅವಾಗ ಇವ್ರಿಗೆ ಯಾವಾಗ ಪೀರಿಯಡ್ಸ್ ಅಂತಾನೆ ಗೊತ್ತಿರಲ್ಲ. ಸ್ವಲ್ಪ ವೆಯ್ಟ್ ಮಾಡಿದ್ರೆ ಅವ್ರಿಗೆ ತಿಂಗ್ಳು ತಿಂಗ್ಳು ಮುಟ್ಟು ಬರೋದು ಸರಿಯಾಗಿ ಗೊತ್ತಾಗುತ್ತೆ. ಸೊ ಸ್ವಲ್ಪ ನೋಡ್ಕೋಬೇಕು. ಗರ್ಭಪಾತದ ನಂತರ ಏನು ಇದಾಗೋದಿಲ್ಲ, ತೊಂದರೆ ಆಗೋದಿಲ್ಲ, ಬಟ್ ಆದ್ರೆ they should take care ಅಂತ ಹೇಳ್ತೀವಿ.